ಕೂದಲು ಮತ್ತು ಚರ್ಮ ರೋಗಕ್ಕೆ ಸಿಕ್ಕಿದೆ ರಾಮಬಾಣ. ಸಿಟಿ ಪಾಲಿಕ್ಲಿನಿಕ್ನಲ್ಲಿ ಉತ್ತಮ ಚಿಕಿತ್ಸೆ ಲಭ್ಯ. ನಿಮಗೆ ಚರ್ಮದ ಸಮಸ್ಯೆ ಇದೆಯಾ? ಕಜ್ಜಿ, ತುರಿಕೆ, ಮೊಡವೆಗಳ ಕಿರಿಕಿರಿ ಇದೆಯಾ? ಕೂದಲು ಉದುರ್ತಿದೆಯಾ? Don't worry, ಇವೆಲ್ಲ ಸಮಸ್ಯೆಗಳಿಗೆ ನಿಮ್ಮ ಜಮಖಂಡಿ ನಗರದಲ್ಲೇ ಪರಿಹಾರ ಲಭ್ಯವಿದೆ. ಸಿಟಿ ಪಾಲಿಕ್ಲಿನಿಕ್ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಶೀಘ್ರವೇ ಪರಿಹಾರ ಕಂಡುಕೊಳ್ಳಿ. ಚರ್ಮರೋಗ ತಜ್ಞರಾದ ಡಾಕ್ಟರ್ ಸಾಹಿತ್ಯ ಅವರು ಚಿಕಿತ್ಸೆ ನೀಡಲಿದ್ದಾರೆ. ಶೀಘ್ರವೇ ಭೇಟಿ ನೀಡಿ. ಚರ್ಮ, ಕೂದಲು, ಉಗುರು ಸೌಂದರ್ಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಸಿಟಿ ಪಾಲಿಕ್ಲಿನಿಕ್ನಲ್ಲಿ ಸೂಕ್ತ ಪರಿಹಾರ ನೀಡಲಾಗುತ್ತೆ. ಕಜ್ಜಿ, ತುರಿಕೆ, ಎಕ್ಸಿಮಾ, ತೊನ್ನು, ಸೋರಿಯಾಸಿಸ್, ಲೈಂಗಿಕ ರೋಗಗಳಿಗೆ ಇಲ್ಲಿ ಚಿಕಿತ್ಸೆ ಲಭ್ಯವಿದೆ. ಇಂದಿನ ಯುವ ಜನತೆಗೆ ಕೂದಲಿನ ಸಮಸ್ಯೆ ಬಹಳಷ್ಟು ಕಾಡ್ತಿದೆ. ಕೂದಲು ಉದುರುವಿಕೆ, ಬಿಳಿ ಕೂದಲು, ಸ್ತ್ರೀಯರಿಗೆ ಮುಖದ ಮೇಲೆ ಬೆಳೆದ ಕೂದಲು ಸಮಸ್ಯೆ ನಿವಾರಣೆಗೆ the best ಅಂದ್ರೆ ಸಿಟಿ ಪಾಲಿಕ್ಲಿನಿಕ್. ಇನ್ನು ಸೌಂದರ್ಯ ಅನ್ನೋದು ಎಲ್ರಿಗೂ ಬೇಕೇ ಬೇಕು. ಎಷ್ಟೋ ಜನರಿಗೆ ಮೊಡವೆಗಳು ಕಿರಿಕಿರಿ ಉಂಟು ಮಾಡ್ತವೆ. ಆಯಿಲ್ ಸ್ಕಿನ್ ಸಮಸ್ಯೆ, ಚರ್ಮ ಒಡೆಯುವುದು, ಸ್ಕಿನ್ ರ್ಯಾಷಸ್, ಒಣ ಚರ್ಮ ಸಮಸ್ಯೆ ಇದ್ದವರಿಗೂ ಇಲ್ಲಿದೆ ರಾಮಬಾಣ. ಇದಲ್ಲದೆ ಇಲ್ಲಿಯೇ ಲ್ಯಾಬ್ ಟೆಸ್ಟ್ ಮಾಡಿಯೇ ಚಿಕಿತ್ಸೆ ನೀಡುತ್ತಾರೆ. ಒಟ್ನಲ್ಲಿ ಚರ್ಮ, ಕೂದಲು, ಉಗುರು ಸಂಬಂಧಿತ ರೋಗಗಳಿಗೆ ಕೂಡಲೇ ಭೇಟಿ ನೀಡಿ ಸಿಟಿ ಪಾಲಿಕ್ಲಿನಿಕ್ಗೆ. ಸ್ಥಳ: ಟಿಪ್ಪು ಸುಲ್ತಾನ್ ಸರ್ಕಲ್ ಹತ್ತಿರ, ಮುಧೋಳ್ ರೋಡ್, ಜಮಖಂಡಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಒಂಬತ್ತು ನಾಲ್ಕು ಐದು ಏಳು ಎರಡು ಎಂಟು ನಾಲ್ಕು ಸೊನ್ನೆ ಎಂಟುಗೆ ಸಂಪರ್ಕಿಸಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.